ಉದುರ್ ಉಪ್ಪಿಟ್ಟ ಪದರ್ ಚಪಾತಿ. ತುತ್ತಿಗೊಂದು ತುಪ್ಪ ಬೇಡ್ತಾನ ಮಂಜುನಾಥ್.
ಚಿಗ್ ಚಿಗ್ ನಡಗಿ ಚಾರಣ ಕೂಸ ವಧೂರಾಲಿ ಕಾಂತಣಿ ಕರೂರ್ ತುಪ್ಪ ಜೋಡ್ ಮುತ್ತ ಜಂಬೆ ದಾರ ಇತ್ತತ್ ಬರಿ ಪಾದ ತರಿ ಬಸವರಾಜ.
ಚಜ್ಜಿ ಬಿತ್ತನೆ ಹೆಜ್ಜೆ ಎಣ್ಸನ ಲಾವನ್ ತಿಂದನ ಲಾಲಾಗನ ಅಡಕೆ ತಿಂದನ ಕಡಕಯನ ಹೂವಿನಂತ ಹುಡುಗಿ ನೋಡಿ ಹುಬ್ಬ ಅರ್ಚನ ಚಿದಾನಂದ.
ಹಾಲಿಗೆ ಹಾಕು ಹೆಪ್ಪ, ಕಣ್ಣಿಗೆ ಹೆಚ್ಚು ಕಪ್ಪ. ನಮ್ಮ ರಾಯರ ಸರ್ ಹೇಳ್ತೀನಿ, ಮಾಂತ ಮಸಿವೆ ಸೂರ್ ಬಾರಾಜ್ ಕೂಜೆ.
ಹಣ್ಣು ಹಣ್ಣಾಯಿ ಬಂದೆ, ಅಂಚು ಮಿಂಚಾಯಿ ಬಂದೆ, ಭೀಮ್ರೇನ್ ಸೊಸೆ ಬಂದೆ, ಏರೇಶನ್ ಮಡ್ದೆ ಬಂದೆ.
ತೊಡಿ ಮೇಲೆ ತೊಡಿ ಸಿ ಜರ್ತರ್ ಮಡಿ.
ತಡಿ ಮೇಲೆ ತಡಿ ಜರ್ತಾರ್ ಮಾಡಿ ಎಟ್ಟಾಡ್ ತಡಿ ಸೆಮಕ್ ನಡಿ.
ಹಂಗೆ ಅದು ಮತ್ತದು.
ಬರ್ಬೇಕಲ್ಲ. ತೊಡಿ ಮೇಲೆ ತೊಡಿ ಜರ್ತರ್ ಮಡಿ, ಎಟ್ ತೊಡಿ ತೊಡಿ ಸಿನಿಮಾಕ್ ನಡಿ ದುಂಡಪ್ಪ. ಯಪ್ಪ ನೋಡ, ಚಂದ ಬರ್ಲಿಲ್ಲನಪ್ಪ.
हरी हरी शाल चारों मूले लाल, छोड़ो मशाक साहब बचपन की चाल. ಕಟ್ಟಿ ಕಟ್ಟಿ ರೊಟ್ಟಿ ಕಾರಾಳಿ ಹಿಂಡಿ ಕಟ್ಕೊಂಡಾದ್ರೆ ಶೆಟ್ಕೊಂಡ್ ಹೋತಾನ ಮಶಾಕ್ ಸಾಬ್.
ಸಂಜೆಕ್ ಬರುವ ಚಂದ್ರಮ್ಮನಂಗ, ಮುಂಜಾನೆ ಬರುವ ಸೂರ್ಯನಂಗ, ಮಾತಾಡೋದು ಮಾಣಿಕ್ಯದಂಗ, ನಗದ ನವಲಿನಂಗ, ಶಿವಕಾತ್ರ ಕುಂತು ಶಿವ ಪೂಜೆ ಮಾಡ್ತಾನ ದುಂಡಪ್ಪ.
ಅಯ್ಯೋ, ನನಗೆ ಅರ್ಥನೇ ಬರಲ್ಲ, ಹೇಳ್ಬಿಡು. ಏನ್ ಹೇಳ್ಬೇಕು? ಸಕ್ರ ಸಕ್ರ ಸೌಟ ಉತ್ತತ್ತಿ ಬಂಟ ರಾಯಬಾರಣ್ಣ ರಸ್ತ ಕಬ್ಬ ಒಂಟು ಮುತ್ತ ಗಂಟಿ ಸರ ಮಂಟಪದ ಕೂತು ಮಗ ನಡೆಸ್ತಾನ ಮಾಂತ ಮಡಿಯೊಳ.
ಮಗನ ಅನ್ಬಾರ್ದು, ಮೊಮ್ಮಕ್ಳು ಆಡ್ಸ ವಯಸ್ಸಿನಾಗ.
ಕಣ್ಣಿಗಚ್ಚು ಕಪ್ಪ ಹಾಲಿಗೆ ಹಾಕು ಯಪ್ಪ. ನಮ್ಮ ರಾಯರ ಹೆಸರು ಹೇಳ್ತೀನಿ ತಪ್ಪ ಆಟ ಹೇಳ್ಬಿಡು ಆಯ್ತಾ? ನಾ ಏನಾದ್ರು ಹೇಳ್ತೀನಿ. ಸಾಕಿ.
ಚಜ್ಜಿ ಬಿತ್ತನೆ ಚಜ್ಜಿ ಬಿತ್ತನೆ ಹೆಜ್ಜೆ ಎಣ್ಸನ ಲಾವನ್ ತಿಂದನ ಲಾಲಾಗನ ಅಡಕೆ ತಿಂದನ ಕಡಕಯನ ಹೂವಿನಂತ ಹುಡುಗಿ ನೋಡಿ ಹುಬ್ಬ ಅರ್ಚನ ಚಿದಾನಂದ.
ಹೇಳತ್ತೀನಿ ಆಕಿ, ಹೇಳು.
ಇನ್ನೊಂದು ಇಲ್ಲ ಇಲ್ಲ, ಈಗ ಅರ್ಥ ಹೇಳ್ದಲ್ಲ.
ಸುಮ್ಮನೆ ಸುಮ್ಮನೆ
ಕೇಳ್ತದ.
ಹಾಲಿಗೆ ಹಾಕು ಹೆಪ್ಪ, ಕಣ್ಣಿಗೆ ಹೆಚ್ಚು ಕಪ್ಪ. ನಮ್ಮ ರಾಯರ ಸರ್ ಹೇಳ್ತೀನಿ, ಮಾಂತ ಮಸಿವೆ ಸೂರ್ ಬಾರಾಜ್ ಕೂಜೆ.
ಚಿಗ್ ಚಿಗ್ ನಡಗಿ ಚಾರಣ ಕೂಸ ವಧೂರಾಲಿ ಕಾಂತಣಿ ಕರೂರ್ ತುಪ್ಪ ಜೋಡ್ ಮುತ್ತ ಜಂಬೆ ದಾರ ಇತ್ತತ್ ಬರಿ ಪಾದ ತರಿ ಬಸವರಾಜ.
ಯಾರು? ಗುಲಾಬಿ ಗುಂಪ ಮಲ್ಲಿಗೋ ತಂಪ, ನಮ್ಮ ರಾಯರ್ ಬಾಳ ಕೆಂಪ ಬಾಗೇಶಿ.
ಪಾರ್ಲೆ ಬಿಸ್ಕಿಟ್ ಬಂಗಾರ ತಾಟ, ಗೆಳೆಯರ್ ಕರ್ಕೊಂಡ್ ಪಳಾರುತ್ತ ರವಿ.
ಬಂಗಾರ ತಾಟ, ಅದ್ರಾಗ ಬಂಗಾರ ತಾಟ ಪಾರ್ಲೆ ಬಿಸ್ಕಿಟ್ ಅನ್ಬೇಕು.
ಪ್ಲೇಟ್ ಮೇಲೆ ಪ್ಲೇಟ್, 12 ಪ್ಲೇಟ್, ಗೆಳೆಯರಿಗೆ ಕರ್ಕೊಂಡ್ ಪಳಾರ್ ಮಾಡ್ತಾರ ಮಂಜುನಾಥ್.
ಅಕ್ಕಿ ಹೇಳಿದ ಮೇಲೆ ಕೇಳ್ಬೇಕು. ಎಷ್ಟು ನಿಂದು.
ಹೇಳು.
ಮಾಮ ಇಲ್ಲೇ ಬಾ ನೀನು.
ಹಣ್ಣು ಹಣ್ಣಾಯಿ ಬಂದೆ, ಅಂಚು ಮಿಂಚಾಯಿ ಬಂದೆ, ಭೀಮ್ರೇನ್ ಸೊಸೆ ಬಂದೆ, ಏರೇಶನ್ ಮಡ್ದೆ ಬಂದೆ.
ಹಸಿ ಬಾಯ್ ಆಯ್ತಾ?
ತೊಡಿ ಮ್ಯಾಲ ತೊಡಿ ಸಿ ಜರ್ತರ ಮಡಿ.
ತಡಿ ಮೇಲೆ ತಡಿ ಜರ್ತಾರ್ ಮಾಡಿ ಎಟ್ಟಾಡ್ ತಡಿ ಸಿನಿಮಾಕ್ ನಡಿ.
ಹಂಗೆ ಅದ ಮತ್ತದು ಅಲ್ಲಿ ಅಂತ.
ಬರ್ಬೇಕಲ್ಲ. ತೊಡಿ ಮ್ಯಾಲ ತೊಡಿ ಜರ್ತರ ಮಡಿ, ಎಟ್ ತೊಡಿ ತೊಡಿ ಸಿನಿಮಾಕ್ ನಡಿ ದುಂಡಪ್ಪ. ಯಪ್ಪ ನೋಡ, ಚಂದ ಬರ್ಲಿಲ್ಲನಪ್ಪ.
ನಾ ಹೇಳ್ತೀನಿ, ನನಗ ಅರ್ಥ ಬರಲ್ಲ.
ಅರ್ಥ ಯಾಕ? ಬೆನ್ನ ಗುದ್ದುತ್ತಿ ತಾನೇ ಬರ್ತದ ಅರ್ಥ. ಹಾ, ಚಂದ ನಿಂತ್ಕೆ ಚಂದ ಬಾಳಿದ್ರಿ, ಹಂಗ ಮಾಡ್ಬ್ಯಾಡ್ರಿ. ಚಂದ ನಿಂದ್ರಿ, ಸೀದಾ ಸೀದಾ ಬಾಯ್ತ. ಹಾ, ಅಡುಡಿ ಮಾಡ್ಬ್ಯಾಡ್ರಿ, ಎಲ್ಲಿ ಓಡ್ ಹೋಗಲ್ಲ ನಿದ್ದಿ. ಈ ಕಡೆ ನೋಡಿ, ಈ ಕಡೆ.
ಒಬ್ಬರು ಬರತನ ಇಡಬೇಡ, ಹೆಸರು ಹೇಳ್ಕೆ ಇಡು.
ಹೇಳು ಹೆಸರು.
ಬರ್ಲವ ನನಗ ಮಂಜುನಾಥ ಹಂಗ ಬರ್ಲವ. ಬರ್ಲ ನನಗೇನು. ಉದುರು ಉಪ್ಪಿಟ, ಪದರ್ ಚಪಾತಿ. ತುತ್ತಿ ಒಂದ್ ತುಪ್ಪ ಬೇಡ್ತಾನ ಮಂಜುನಾಥ್.
ನೋಡ್ದಾರ.
ಮತ್ತೆ ಗಾರ್ಡನ್ದಾಗ ಹೆಸರು ಕಲಿಬೇಕು.
ರೋಟಿ ಪಕ್ಕನ ಖಾನ ಸೋನ.
ರಾತ್ ಮೇ ಖಾನಾ ದಿನ್ ಮೇ ಸೋನಾ. ಮುಂದ ಹೇಳ ಚಂದ.
ಆತೈತಿ ಮೋಟ್ರ್ ಉಡ್ತೈತಿ ಧೂಲ್, आमचा मालकाचा हातात गुलाबचा फुल ದುಂಡಪ್ಪ.
ಕನ್ನಡ ಒಂದ್ ಹೇಳು.
ಈ ಹೆಸರು ಹೇಳಿ ತಾಯಿ ನಿಂದ್ರಿ, ಚಾಲು ಮಾಡ್ಬೇಡ ನಿಂದ್ರಿ.
ಇರ್ಲಿ ಬಿಡು, ಹೇಳು.
ಸಕ್ರೆ ಸಕ್ರೆ ಸವಟ ಉತ್ತತ್ತಿ ಓಟ ರಾಯವರಣ ರಸ್ತ ಕಬ ಅಂಟು ಮುತ್ತ ಗಂಟೆ ಸರ ಮಂಟಪದಾಗ ಕುಂತು ಮಗನ ಆಡಿಸ್ತಾನ ದುಂಡಪ್ಪ.
ಮೊಮ್ಮಗನ.
ಹ್ಞೂ, ಮತ್ತೆ ಆಡೋರ್ ಮೂತಿ ಬಿಡು ಅತ್ತ.
ನೋಡಿ, ಇಲ್ಲೇ ಬಿಡ್ರಿ. ಹಾಡ್ರಿ, ಅದ್ ಹಾಡ್ರಿ.
ಹಾಡ್ತಾಳೆ ಓಸ್.
ಹಾಡ್ರೆ ನಿಮ್ಮ ಏ ಶಂಕರ ಹಾಡ.
ಒಂದೇನ ಗೌರಿ ನಿನಗ ಒಂದಗಂಧದ
ಒಂದೇ ಗೌರಿ ನಿನಗ ಒಂದ ಗಂಧದ ಬಟ್ಟ, ಅಂದ ಚಂದ ತಲೆ ಕಳವುತ ಬರತೀನಿ ನಡಿಗಂಡ, ಅಂದ ಚಂದ ತಲೆ ಕಳವುತ ಬರತೀನಿ ನಡಿಗಂಡನ ಮನೆಗೆ.
ಎಡೆ ಗೌರಿ ನಿನಗ ಎಡಗಂಧದ ಬಾಟ, ಎಡೆ ಗೌರಿ ನಿನಗ ಎಡಗಂಧದ ಬಾಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ. ಮೂರೇನ ಗೌರಿ ನಿನಗ ಮುರುಗಂಧದ ಬಾಟ, ಮೂರೇನ
ಗೌರಿ ನಿನಗ
ಮುರುಗಂಧದ ಬಾಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ. ನಾಕೇನ ಗೌರಿ ನಿನಗ ನಾಕಗಂಧದ ಬಾಟ, ನಾಕೇನ ಗೌರಿ ನಿನಗ ನಾಕಗಂಧದ ಬಾಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ. ಐದೇನ ಗೌರಿ ನಿನಗ ಐದು ಗಂಧದ ಬಾಟ, ಐದೇನ ಗೌರಿ ನಿನಗ ಐದು ಗಂಧದ ಬಾಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ. ಆರೇನ ಗೌರಿ ನಿನಗ ಆರಗಂಧದ ಬಾಟ, ಆರೇನ
ಗೌರಿ ನಿನಗ
ಆರಗಂಧದ ಬಾಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ. ಏಳೇನ ಗೌರಿ ನಿನಗ ಎಳಗಂಧದ ಬಾಟ, ಏಳೇನ
ಗೌರಿ ನಿನಗ
ಎಳಗಂಧದ ಬಾಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಣ್ಣನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಣ್ಣನ ಮನಿಗೆ.
ಎಂಟೇನ ಗೌರಿ ನಿನಗ ಎಂಟಗಂಧದ ಬಟ್ಟ, ಎಂಟೇನ ಗೌರಿ ನಿನಗ ಎಂಟಗಂಧದ ಬಟ್ಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ. ಒಂಬತ್ತೇನ ಗೌರಿ ನಿನಗ ಒಂಬತ್ತು ಗಂಧದ ಬಟ್ಟ, ಒಂಬತ್ತೇನ ಗೌರಿ ನಿನಗ ಒಂಬತ್ತು ಗಂಧದ ಬಟ್ಟ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ ಮನಿಗೆ, ಅಂದ ಚಂದ ತುಲೆ ಕಳವುತ ಬರತೀನಿ ನಡಿಗಂಡನ
ಗೌರಮ್ಮಗ ಬಿಟ್ಟ ಬಂದ
ಶಿವನಾರ ಮನಿಗೆ.
ಗಳಿಗೆಗೆ ನೂರಲಿಯ ಮೆಲಿಯ ಗೌರಮ್ಮಗ ಬಿಟ್ಟು ಬಂದ ಶಿವನಾರ ಮನಿಗೆ.
ಗಳಿಗೆಗೆ ನೂರೆಲಿಯ ಕೋಲೋ ಕೋಲನ ಕೋಲ ಕೋಲೋ ಕೋಲನ ಕೋಲ ಕೋರ ಶಿರಿಯ ಬಲಗಂಬೈ. ಆಯ್ತು, ಒಂದೇ ನೋಡಿ.
ಬಿಟ್ಟು ಬಂದ ನನ್ನ ಚಲಿ ಗೌರಮ್ಮಗ ಗಳಿಗೆಗೆ ನೂರೆಲಿಯ ಮೆಲಿಯೋಳೆ.
ಕೋಲೋ ಕೋಲನ ಕೋಲ ಕೋಲೋ ಕೋಲನ ಕೋಲ
ಕೋಲ ಸಿರಿಯರಿಯ ಬಲಗಂಬೈ.
ಹತ್ತಿಯ ಎಲೆಯಾಗ ಸತಿ ಕುಕಮ ತುಂಬಿ ಮಿತ್ರೇರ ಬರೆ ನಮ್ಮಲಕೈ.
ಕೋಲನ ಕೋಲ ಕೋಲೋ ಕೋಲನ ಕೋಲ ಕೋಲ ಶಿರಿಯ ಬಲಗಂಬೈ.
ಮಿತ್ರೇರ ಈ ಬರೆ ನಮ್ಮಲಕ ಶಂಕರಣ್ಣನ ಬಲವಂತರ ಭೂಮಿ ಬೆಳೆಯಲೆ.
ಕೋಲೋ ಕೋಲನ ಕೋಲ ಕೋಲೋ ಕೋಲನ ಕೋಲ ಕೋಲ ಶಿರಿಯ ಬಲಗಂಬೈ.
ಜಾಣದ ಎಲೆಯಾಗ ಸೀಳಿ ಕುಕಮ ತುಂಬಿ ಜಾಣೇರ ಬರೆ ನಮ್ಮಲಕೈ.
ಕೋಲೋ ಕೋಲನ ಕೋಲ ಕೋಲೋ ಕೋಲನ ಕೋಲ ಕೋಲ ಸಿರಿಯರಿಯ ಬಲಗಂಬೈ.
ಜಾಣೆರ ಈ ಬರೆ ನಮ್ಮಲಕಾರ ಜನನ ಬಲವಂತರ ಭೂಮಿ ಬೆಳೆಯಲೆ.
ಕೋಲೋ ಕೋಲನ ಕೋಲ ಕೋಲೋ ಕೋಲನ ಕೋಲ ಕೋಲ ಸಿರಿಯರಿಯ ಬಲಿಗಂಬೈ.
ಬಲವಂತರಿ ಭೂಮಿ ಬೆಳೆಯಲಿ ಶಂಕರಣ್ಣನ ಬೆಳಕಿಗೆ ಧಿಕ್ಕಾರದಲೆ.
ಕೋಲೋ ಕೋಲನ ಕೋಲ ಕೋಲೋ ಕೋಲನ ಕೋಲ ಕೋಲ ಸಿರಿಯರಿಯ ಬಲಗಂಬೈ.
ಬೆಳಕಿಗೆ ಧಿಕ್ಕಾರಿಯಲಿ ಪರಮಣನ ಬಲವಂತರ ಭೂಮಿ ಬೆಳೆಯಲೆ.
ಕೋಲೋ ಕೋಲನ ಕೋಲ ಕೋಲೋ ಕೋಲನ ಕೋಲ ಕೋಲ ಸಿರಿಯ ಬಲಿಗಂಬೈ.